ಸರಸ್ವತಿಯ ಪೂಜೆಯನ್ನು ವಿಶೇಷವಾಗಿ ಮಾಡುವಂಥದ್ದು ವಿದ್ಯಾರಂಭದಲ್ಲಿ. ಸೆಕ್ಯುಲರಿಸಮ್ ಅಂತಂದರೆ ಹಿಂದೂ ಹಬ್ಬಗಳನ್ನೆಲ್ಲ ನಿಧಾನವಾಗಿ ಅಳಸಿ ಹಾಕುವಂಥದ್ದು ಅನ್ನೋ ಥರ ಆಗ್ಬಿಟ್ಟಿದೆ. ಸಾವಿರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದನ್ನು ನಾವು ಬಿಟ್ಬಿಡಬೇಕು. ಆದರೆ ಆಕ್ರಮಣಕಾರರು ಕೆಲವೇ ಶತಮಾನಗಳ ಹಿಂದೆ ನಮ್ಮ ಮೇಲೆ ಹೇರಿ ನಮ್ಮ ಪೂರ್ವಜರನ್ನ ಕೊಚ್ಚಿ ಕೊಂದು ಹೆದರಿಸಿ ಬೆದರಿಸಿ ಬಲವಂತವಾಗಿ ಶೋಷಿಸಿ ಹೇರಿದ ಹಬ್ಬಗಳನ್ನೆಲ್ಲ ನಾವು ಸ್ವಾಗತಿಸಬೇಕು. ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಮನೇಲಿ ಅಷ್ಟೆಲ್ಲ ಪೂಜೆ ಮಾಡ್ತೀವಿ, ಆದರೆ ಸಮೂಹದಲ್ಲಿ ಪೂಜೆ ಮಾಡುವಾಗ ಯಾತಕ್ಕೆ ಹೆದರಿಕೆ, ಯಾತಕ್ಕೆ ಇಷ್ಟು ನಿರ್ವೀರ್ಯರಾಗಿದ್ದೀವಿ, ಯಾಕಿಂತ ಹೇಡಿತನ ನಮ್ಮಲ್ಲಿ? ನಮ್ಮ ದೇಶದಲ್ಲಿ ನಮ್ಮ ದೇವತೆಗಳನ್ನು ನಾವು ನಮ್ಮ ರೀತಿ ಪೂಜೆ ಮಾಡೋದಕ್ಕೆ ನಾವು ಯಾಕೆ ಹೆದರಬೇಕು? ಇಲ್ಲದ ಕಾಂಪಿಟೇಷನು, ಇಲ್ಲದ ಹೆದರಿಕೆ ಎಲ್ಲ ಯಾಕೆ ಅಂತಂದರೆ ಇದಕ್ಕೆ ಆಚೆ ಇರುವಂಥ ದೊಡ್ಡದರ ಧ್ಯಾನವನ್ನು ಮಕ್ಕಳಿಗೆ ಕೊಟ್ಟಿಲ್ಲ. ನಿಮ್ಮ ಮಕ್ಕಳು ಒಳ್ಳೆ ಮನಸ್ಸಿನಿಂದ, ಪ್ರಸನ್ನವಾದ ಮತಿಯಿಂದ ನನ್ನ ಜೊತೆಗೆ ಸರಸ್ವತಿ ಮಾತೆ ಇದ್ದಾಳೆ ಅನ್ನುವ ಧೈರ್ಯದಿಂದ ಹೋಗಿ ಚೆನ್ನಾಗಿ ಪರೀಕ್ಷೆ ಬರೀಬೇಕು ಅಂದರೆ ದಯವಿಟ್ಟು ಮಕ್ಕಳ ಕೈಲಿ ಸರಸ್ವತಿ ಪೂಜೆ ಮಾಡಿಸಿ. ನಮಸ್ಕಾರ. ಸರಸ್ವತಿಯ ಪೂಜೆ ಮಾಡುವಂಥದ್ದು ನಮ್ಮ ಒಂದು ಅನಾದಿಯ ಪರಂಪರೆಯಾಗಿದೆ. ನವರಾತ್ರದಲ್ಲೂ ಕೂಡ ಷಷ್ಠಿಯಲ್ಲಿ ಅಥವಾ ಮೂಲ ನಕ್ಷತ್ರದಲ್ಲಿ ಅಥವಾ ಸಪ್ತಮಿಯಂದು ಸರಸ್ವತಿಯನ್ನು ವಿಶೇಷವಾಗಿ ಪೂಜೆ ಮಾಡೋದುಂಟು. ನಮ್ಮ ಪುಸ್ತಕಗಳನ್ನು, ವಾದ್ಯಗಳನ್ನು ಅಥವಾ ನಮ್ಮ ಕುಂಚಗಳನ್ನು, ನಾವು ಬಳಸುವಂಥ ಯಾವುದೇ ವಿದ್ಯಾಭ್ಯಾಸ ಮಾಡುವಂಥ ಯಾವುದೇ ಸಲಕರಣೆಗಳಿದ್ದರೆ ಅದನ್ನೆಲ್ಲ ದೇವಿಯ ಮುಂದೆ ಇಟ್ಟು ಅದನ್ನೇ ದೇವಿಯಾಗಿ ಪೂಜಿಸುವಂಥ ಒಂದು ಪದ್ಧತಿ ನಮ್ಮಲ್ಲುಂಟು. ಅದೇ ಥರ ವಸಂತ ಪಂಚಮಿ ಯಾವುದಿದೆ ಆವತ್ತಿನ ದಿನ ಕೂಡ ನಾವು ಸರಸ್ವತಿ ಪೂಜೆಯನ್ನು ಮಾಡುವಂಥದ್ದು ಒಂದು ಬಹಳ ಪ್ರಸಿದ್ಧವಾದ ಪದ್ಧತಿ ಉತ್ತರ ಭಾರತದಲ್ಲಂತೂ ಉಂಟು. ಎಲ್ಲ ಹೆಣ್ಣು ಮಕ್ಕಳು ವಿಶೇಷವಾಗಿ ಹಳದಿ ಬಣ್ಣದ ಸೀರೆಗೆ ಕೆಂಪು ಅಂಚು ಇರುವಂಥ ಆ ಹಳದಿ ಬಣ್ಣದ ಸೀರೆಯನ್ನು ಉಟ್ಟು ಸರಸ್ವತಿ ಕಲಶವನ್ನಿಟ್ಟು ಸುತ್ತಲೂ ನೃತ್ಯ ಮಾಡುವಂಥದ್ದು, ನದಿ ಸ್ನಾನ ಮಾಡುವಂಥದ್ದು ಅದೆಲ್ಲ ಉಂಟು. ಇನ್ನು ಸರಸ್ವತಿಯ ಪೂಜೆಯನ್ನು ವಿಶೇಷವಾಗಿ ಮಾಡುವಂಥದ್ದು ವಿದ್ಯಾರಂಭದಲ್ಲಿ ಅಥವಾ ವಿದ್ಯಾಂತದಲ್ಲಿ ಅವಭೃತ ಸ್ನಾನಾದಿಗಳನ್ನು ಮಾಡುವ ಸಂದರ್ಭದಲ್ಲೂ ಕೂಡ ಮೇಧಾದೇವಿಯಾದ ಸರಸ್ವತಿಯನ್ನು ಪ್ರಾರ್ಥಿಸಲಾಗತ್ತೆ. ಈ ಸರಸ್ವತಿಯ ಪೂಜೆಯನ್ನು ನಾವೆಲ್ಲರೂ ಚಿಕ್ಕವರಾಗಿದ್ದಾಗ ನಂಗೆ ನೆನಪಿದೆ, ಇನ್ನೇನು ಪರೀಕ್ಷೆ ಹತ್ತಿರ ಬರ್ತಿತ್ತು ಅಂತಂದರೆ ಒಂದು ಕೆಲವು ದಿನಗಳ ಹಿಂದೆ ನಮ್ಮ ಶಾಲೆಗಳಲ್ಲಿ ಒಂದು ಚಿಕ್ಕ ಸರಸ್ವತಿ ಪೂಜೆಯನ್ನು ಆಚರಿಸ್ತಾ ಇದ್ವಿ. ಒಂದು ಸರಸ್ವತಿಯ ನಮ್ಮ ಕೈಲೇ ಮಾಡಿಸೋರು, ನಾವೇ ಒಂದು ಸರಸ್ವತಿಯ ಚಿತ್ರ ಇಟ್ಟು ಅದಕ್ಕೆಲ್ಲ ರಂಗೋಲಿ ಹಾಕಿ, ಹೂವು ಹಾಕಿ, ದೀಪಧೂಪಗಳನ್ನೆಲ್ಲ ಹಚ್ಚಿಟ್ಟು ಎಲ್ಲರೂ ಸಾಲಾಗಿ ಬಂದು ಹಾಡಿ ಮಂಗಳಾರತಿ ಎತ್ತಿ ನಮಸ್ಕಾರ ಮಾಡಿ ಪ್ರಸಾದ ಹಂಚ್ಕೊಳ್ತಾ ಇದ್ವಿ. ಅಮ್ಮ ನಮ್ಮನ್ನು ಚೆನ್ನಾಗಿ ಪಾಸ್ ಮಾಡಿಸು, ನಮಗೆಲ್ಲ ವಿದ್ಯಾಬುದ್ಧಿಗಳನ್ನು ಕೊಡು ಅಂತ ಪ್ರಾರ್ಥಿಸ್ತಾ ಇದ್ವಿ ನಾವು. ಇದನ್ನೆಲ್ಲ ಕ್ರಮೇಣವಾಗಿ ಒಂದೊಂದೇ ಒಂದೊಂದೇ ಕಡಿಮೆ ಮಾಡ್ತಾ ಬಂದ್ಬಿಟ್ರು. ಸೆಕ್ಯುಲರಿಸಮ್ ಅಂತಂದರೆ ಹಿಂದೂ ಹಬ್ಬಗಳನ್ನೆಲ್ಲ ನಿಧಾನವಾಗಿ ಅಳಸಿ ಹಾಕುವಂಥದ್ದು ಅನ್ನೋ ಥರ ಆಗ್ಬಿಟ್ಟಿದೆ. ಸಾವಿರಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದನ್ನು ನಾವು ಬಿಟ್ಬಿಡಬೇಕು. ಆದರೆ ಆಕ್ರಮಣಕಾರರು ಕೆಲವೇ ಶತಮಾನಗಳ ಹಿಂದೆ ನಮ್ಮ ಮೇಲೆ ಹೇರಿ ನಮ್ಮ ಪೂರ್ವಜರನ್ನ ಕೊಚ್ಚಿ ಕೊಂದು ಹೆದರಿಸಿ ಬೆದರಿಸಿ ಬಲವಂತವಾಗಿ ಶೋಷಿಸಿ ಹೇರಿದ ಹಬ್ಬಗಳನ್ನೆಲ್ಲ ನಾವು ಸ್ವಾಗತಿಸಬೇಕು. ಆದರೆ ನಮ್ಮದೇ ಸಾವಿರಾರು ವರ್ಷಗಳಿಂದ ಇರುವಂಥ ಇಂಥ ಒಂದು ಸುಂದರವಾದ ಸರಳವಾದಂತಹ ಮತ್ತು ಮಕ್ಕಳ ಮನಸ್ಸಿಗೆ ಮೋಟಿವೇಶನ್ ಕೊಡುವಂತಹ, ಭಕ್ತಿ ಕೊಡುವಂತಹ, ಶಕ್ತಿ ಕೊಡುವಂತಹ, ಮನೋಬಲವನ್ನು ಕೊಡುವಂತಹ ಹಬ್ಬಗಳನ್ನು ಬಿಟ್ಟುಬಿಡಬೇಕಾ? ಇದು ಯಾವ ಮಾಡರ್ನಿಸಮು, ಇದು ಯಾವ ಸೆಕ್ಯುಲರಿಸಮು, ಇದು ಯಾವ ಮೌಢ್ಯ, ಇದು ಯಾವ ಪ್ರಗತಿ? ಇದು ಮೌಢ್ಯ ಅಲ್ಲವೇ? ಇದು ಯಾವ ಪ್ರಗತಿ? ನಾವು ಸ್ವಲ್ಪ ಯೋಚನೆ ಮಾಡಬೇಕು. ಮನೇಲಿ ಅಷ್ಟೆಲ್ಲ ಪೂಜೆ ಮಾಡ್ತೀವಿ, ಆದರೆ ಸಮೂಹದಲ್ಲಿ ಪೂಜೆ ಮಾಡುವಾಗ ಯಾತಕ್ಕೆ ಹೆದರಿಕೆ, ಯಾತಕ್ಕೆ ಇಷ್ಟು ನಿರ್ವೀರ್ಯರಾಗಿದ್ದೀವಿ, ಯಾಕಿಂತ ಹೇಡಿತನ ನಮ್ಮಲ್ಲಿ? ನಮ್ಮ ದೇಶದಲ್ಲಿ ನಮ್ಮ ದೇವತೆಗಳನ್ನು ನಾವು ನಮ್ಮ ರೀತಿ ಪೂಜೆ ಮಾಡೋದಕ್ಕೆ ನಾವು ಯಾಕೆ ಹೆದರಬೇಕು? ಮಕ್ಕಳನ್ನು ಸೇರಿಸಿ ನಾವು ಸರಸ್ವತಿ ಪೂಜೆಯನ್ನು ಮಾಡಬೇಕು. ಈ ಮೂಲಕ ನಾನು ಕೈ ಜೋಡಿಸಿ ಕೇಳ್ಕೊಳ್ತಾ ಇದ್ದೀನಿ, ಯಾರ್ಯಾರಿದ್ದೀರಿ ನಮ್ಮ ಶಿಕ್ಷಕರು, ಶಾಲೆಗಳನ್ನು ನಡೆಸುವಂಥವ್ರು ಅಥವಾ ಪೋಷಕರಾದರೂ ಪರವಾಗಿಲ್ಲ, ಶಾಲೆಗಳಲ್ಲಾಗಲಿ ಅಥವಾ ನಿಮ್ಮ ಕಾಲೇಜ್ಗಳಲ್ಲಾಗಲಿ ಅಥವಾ ನಿಮ್ಮ ಮನೆಗಳಲ್ಲಾಗಲಿ ಸಮೂಹದಲ್ಲಿ ಒಬ್ಬೊಬ್ಬರೇ ಮಾಡೋದು ಇದ್ದೇ ಇದ್ದೇ ಮನೇಲಿ ಮಾಡುವಂಥದ್ದು, ಸಮೂಹದಲ್ಲಿ ಒಟ್ಟಿಗೆ ಸೇರಿಸಿ ಮಕ್ಕಳನ್ನು ಸೇರಿಸಿ ಒಂದು ಸರಸ್ವತಿ ಪೂಜೆಯನ್ನು ಆಚರಿಸಿ, ಇನ್ನೇನು ಪರೀಕ್ಷೆ ಬರುತ್ತೆ ಅನ್ನುವಾಗ ಅದರ ಹಿನ್ನೆಲೆಯಲ್ಲಿ ಒಂದು ಕೆಲವು ದಿನಗಳ ಮುಂಚೆ ಸರಸ್ವತಿ ಪೂಜೆಯನ್ನು ಆಚರಿಸಿ ಮಕ್ಕಳೆಲ್ಲ ಸೇರಲಿ, ಅವರೆಲ್ಲರೂ ಕೂಡ ಭಾರತೀಯ ಕನ್ನಡದ ವೇಷದಲ್ಲಿ ಬರಲಿ, ಕುಂಕುಮ ಇಟ್ಕೊಂಡು ಬರಲಿ, ಅವ್ರ ಕೈಲಿ ಹಾಡಿಸಿ, ನೃತ್ಯ ಮಾಡಿಸಿ, ಸ್ತೋತ್ರ ಹೇಳಿಸಿ, ಪೂಜೆ ಮಾಡಿಸಿ, ಪುಷ್ಪಾಂಜಲಿ ಮಾಡಿಸಿ, ಮಂಗಳಾರತಿ ಮಾಡಿಸಿ, ಸಿಹಿ ಹಂಚಿ, ಯಾರಾದರೂ ಒಳ್ಳೆ ಮೋಟಿವೇಶ್ನಲ್ ಸ್ಪೀಕರ್ನ ಕರೆದು ಸರಸ್ವತಿಯ ಬಗ್ಗೆ, ವಿದ್ಯೆಯ ಬಗ್ಗೆ, ಜೀವನದ ಬಗ್ಗೆ ಒಂದು ಬಹಳ ಸಕಾರಾತ್ಮಕವಾದ, ಬಹಳ ಒಂದು ಆತ್ಮವಿಶ್ವಾಸಜನಕವಾದಂಥ ಮಾತುಗಳನ್ನು ಹೇಳಿಸಿ ಮಕ್ಕಳಿಗೆ ಒಂದು ಹರಸಿ, ಹಿರಿಯರಿಗೆಲ್ಲ ಅವರು ಪಾದಾಭಿವಂದನೆ ಮಾಡಲಿ, ಅವ್ರ ಶಿಕ್ಷಕರನ್ನು ಕರೆಸಿ ಅವ್ರ ಕೈಲಿ ಅವರನ್ನು ಪಾದ ಮುಟ್ಟಿ ನಮಸ್ಕಾರ ಮಾಡೋ ಹಾಗೆ ಮಾಡಿ, ಹೀಗೆಲ್ಲ ಮಾಡೋದ್ರಿಂದ ಮಕ್ಕಳಲ್ಲಿ ಒಂದು ಸಂಸ್ಕಾರ ಉಂಟಾಗತ್ತೆ. ಇಲ್ಲದೆ ಹೋದರೆ ಅಯ್ಯೋ ಪರೀಕ್ಷೆ ಬಂತು ಅಂತ ಹೆದರಿ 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 ಕಲ್ತಿದ್ದು ಮರೆತು ಆ ಪರೀಕ್ಷೆ ಕೂತ್ಕೊಳ್ಳೋ ಹೊತ್ತಿಗೆ, ಪೇಪರ್ ಕೈಗೆ ಬರೋ ಹೊತ್ತಿಗೆ ಗಡಗಡ ನಡುಗಿ ಒದ್ದಾಡಿ, ಇದೆಲ್ಲ ಯಾತಕ್ಕಾಗತ್ತೆ ಅಂತಂದರೆ ನನ್ನ ಹಿಂದೆ ಒಂದು ಪರಮಾತ್ಮ ಶಕ್ತಿ ಇದೆ, ಜಗನ್ಮಾತೆ ಇದ್ದಾಳೆ, ಸರಸ್ವತಿ ಮಾತೆ ಇದ್ದಾಳೆ, ನನ್ನ ಮತಿಯೇ ಆಗಿದ್ದಾಳೆ, ನನ್ನ ವಾಕಾಗಿದ್ದಾಳೆ, ನನ್ನ ಉಸಿರೇ ಆಗಿದ್ದಾಳೆ, ನನ್ನೊಳಗಿರುವಂತಹ ಜಗನ್ಮಾತೆ ಮಹಾತಾಯಿ ನನ್ನೊಳಗೂ ಹೊರಗೂ ತುಂಬಿದ್ದಾಳೆ, ಅವಳು ನನ್ನನ್ನು ಕಾಪಾಡ್ತಾ ಇದ್ದಾಳೆ, ಕೈ ಹಿಡಿದು ನಡೆಸ್ತಾ ಇದ್ದಾಳೆ ಎನ್ನುವ ಬೋಧೆ ಮಕ್ಕಳಿಗೆ ನಾವು ಕೊಡದೆ ಹೋದರೆ ಯಾವಾಗಲೂ ಹೆದರ್ಕೊಂಡು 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 ಸಾಯೋ ಥರ ಆಗತ್ತೆ. ಇಲ್ಲದ ಕಾಂಪಿಟೇಷನು, ಇಲ್ಲದ ಹೆದರಿಕೆ ಇಲ್ಲ. ಯಾಕೆ ಅಂತಂದರೆ ಇದಕ್ಕೆ ಆಚೆ ಇರುವಂಥ ದೊಡ್ಡದರ ಧ್ಯಾನವನ್ನು ಮಕ್ಕಳಿಗೆ ಕೊಟ್ಟಿಲ್ಲ. ಈ ಡಿಪ್ರೆಷನ್ಗಳು, ಈ ಹೆದರಿಕೆ, ಈ ಸ್ಟ್ರೆಸ್ಸು, ಇದಕ್ಕೆಲ್ಲ ಕಾರಣ ದೈವ ಚಿಂತನೆಯ ಒಂದು ಅಭಾವ. ಹಾಗಾಗಿ ನಿಮ್ಮ ಮಕ್ಕಳು ಒಳ್ಳೆ ಮನಸ್ಸಿನಿಂದ, ಪ್ರಸನ್ನವಾದ ಮತಿಯಿಂದ ನನ್ನ ಜೊತೆಗೆ ಸರಸ್ವತಿ ಮಾತೆ ಇದ್ದಾಳೆ ಅನ್ನುವ ಧೈರ್ಯದಿಂದ ಹೋಗಿ ಚೆನ್ನಾಗಿ ಪರೀಕ್ಷೆ ಬರೀಬೇಕು ಅಂದರೆ ದಯವಿಟ್ಟು ಮಕ್ಕಳ ಕೈಲಿ ಸರಸ್ವತಿ ಪೂಜೆ ಮಾಡಿಸಿ. ಸಾಮೂಹಿಕವಾಗಿ ಮಾಡಿಸಿದ್ರೆ ಅದರ ಒಂದು ಶಕ್ತಿಯೇ ಬೇರೆ. ಏಕೆಂದರೆ ಎಲ್ಲರ ಭಕ್ತಿ ಸೇರಿ ಎಲ್ಲರ ಹೃದಯದಲ್ಲೂ ಅದಕ್ಕೆ ಬಲವನ್ನು ಜಾಸ್ತಿ ತುಂಬುತ್ತೆ.
ನಾವು ಒಬ್ಬೊಬ್ಬರೇ ಗಂಗಾ ಸ್ನಾನ ಮಾಡೋದೊಂದು, ಆದರೆ ಕುಂಭಮೇಳದಲ್ಲಿ ನಮ್ಮ ಸುತ್ತ ಕೋಟಿಗಟ್ಟಲೆ ಜನ ಇರುವಾಗ ಅವರೊಂದಿಗೆ ನಾವು ಹರ ಹರ ಗಂಗೆ ಹೇಳ್ಕೊಂಡು ಮುಳುಗು ಹಾಕುವಾಗ ಸಿಕ್ಕುವ ಒಂದು ಭಾವಪುಷ್ಟಿ ತುಂಬ ಅಸಾಧಾರಣವಾದದ್ದಲ್ವೇ? ಹಾಗೆ ನಾವು ಸಮೂಹದಲ್ಲಿ ಸರಸ್ವತಿ ಪೂಜೆಗಳನ್ನು ಮಾಡಬೇಕು. ಶಾಲೆ ಶಾಲೆಗಳಲ್ಲಿ, ಕಕ್ಷೆ ತರಗತಿಗಳಲ್ಲಿ ಎಲ್ಲ ಕಡೆ ಇದು ಪ್ರಾರಂಭವಾಗಬೇಕು. ಸರ್ಕಾರ ಮಾಡಲಿ ಬಿಡಲಿ, ಯಾರನ್ನೋ ತುಷ್ಟೀಕರಿಸ್ಕೊಂಡು ಅವರು ನಮ್ಮ ಈ ದೇಶದ ಮೂಲ ಧರ್ಮ ಪರಂಪರೆಗಳಿಗೆ ತುಂಬ ಅನ್ಯಾಯ ಮಾಡ್ತಾ ಇದ್ದಾರೆ ಸುಮಾರು ಕಡೆ, ಬಿಟ್ಟಾಕಿ. ಆದರೆ ನಾವು ಈ ದೇಶದ ಪ್ರಜೆಗಳಾಗಿ ನಮ್ಮ ಈ ದೇಶದಲ್ಲಿ ನಮ್ಮತನವನ್ನು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ. ಸರಸ್ವತಿ ಮಾತೆ ನಮ್ಮೆಲ್ಲರ ಮಕ್ಕಳ ಮತಿ ಮನಗಳನ್ನು ಪ್ರಚೋದಿಸಿ ಧೈರ್ಯ, ಸ್ಥೈರ್ಯ, ಬುದ್ಧಿ, ಆಯುರಾರೋಗ್ಯಗಳನ್ನು ಕೊಡಲಿ. ಅವರೆಲ್ಲ ಉದಾತ್ತ ಚಿಂತಕರಾಗಲಿ, ಒಳ್ಳೊಳ್ಳೆ ವಿದ್ಯೆಗಳನ್ನು ಕಲೀಲಿ, ನಮ್ಮ ದೇಶವನ್ನು ಕಟ್ಟುವಂಥ ಧೀಮಂತ ಪ್ರಜೆಗಳಾಗಲಿ, ಆ ರೀತಿ ಬೆಳಗೋ ಹಾಗಾಗಲಿ ಅಂತ ಪ್ರಾರ್ಥಿಸೋಣ. ನಮಸ್ಕಾರ.